ದತ್ತಾತ್ರೇ ಪಾಟೀಲ್ ಅವರು ಏನು ಪ್ರೆಸ್ ಮೀಟ್ ಮಾಡಿದ್ದಾರೆ ಅದಕ್ಕೆ ಆನ್ಸರ್ ಕೊಡಕ ಇವರು ಅಲ್ಲಂಪು ಪಾಟೀಲ್ ಅವರು ನಿನ್ನೆ ಬಂದಿದ್ದಾರೆ ತಾಕತ್ತಿದೆ ನಾನೇ ಸಿ ಬಿ ಐ ಕೊಡ್ತೀನಿ ಅಂತ ಹೇಳಿದ್ರು ನಾನು ಅದೇ ನೋಡ್ತಾ ಇದ್ದೀನಿ ಸಿಬಿಐ ಗೆ ಲೆಟರ್ ಹೋಗ್ಯದ ಇಲ್ಲೋ ಅಂತ ಅಲ್ಲಂಪ್ರಭು ಪಾಟೀಲ್ ಅವರದು ಇಪ್ಪತ್ತಾರು ಸಾವಿರ ಮತಲ್ಲಿಂತ ಅಪ್ಪಗೋಡ್ರಿ ಮನೆ ಕೂಡ್ಸಿನ ಅಂತ ಹೇಳ್ತಾರೆ ಅಲ್ಲಂಪ್ರಭ್ ಪಾಟೀಲ್ ಅವರೇ ಅದು ಇಪ್ಪತ್ತಾರು ಸಾವಿರ ಮತ ಹೆಂಗ ಸಿಕ್ಕಿದೆ ನೀವು ಹೆಂಗ್ ಗೆದ್ದಿರಿ ನನ್ನ ಮನೆ ಬಾಗಿಲಿಗೆ ಯಾರ್ಯಾರಿಗೆ ಕಳಿಸಿರಿ ಅದು ಸಹ ಮರ್ತೋಗಿರಿ ಇವತ್ತ ತಾವು ಇಂಡಿಪೆಂಡೆಂಟ್ ಬರ್ರಿ ಕಡಗ ನಿಂದ್ರ ನೀವು ನಾವು ಇಂಡಿಪೆಂಡೆಂಟ್ ಇವತ್ತಿನ ಪರಿಸ್ಥಿತಿದಾಗ ಇಂಡಿಪೆಂಡೆಂಟ್ ನಿಂದ್ರ ಬರ್ರಿ ಯಾಟು ಪಾರ್ಟಿ ಬೇಡ ಯಾಕಂದ್ರೆ ಕಲಬುರಗಿ ಜಿಲ್ಲೆದಾಗ ದಕ್ಷಿಣ ಮತ ಕ್ಷೇತ್ರದಾಗ ಬಹಳಷ್ಟು ಇವು ಹಾಳಾಗ್ತಾ ಇದಾರೆ ಅಲ್ಲಂಪ್ರಾವ್ ಪಾಟೀಲ್ ಅವರು ಜನರದು ವಿಶ್ವಾಸ ಕಳ್ಕೊಂಡ್ ಬಿಟ್ಟಿದ್ದಾರೆ ನೋಡಿರಿ ನಿನ್ನೆ ಶಾಸಕರದು ಸ್ಟೇಟ್ಮೆಂಟ್ ಪ್ರೆಸ್ ಮೀಟ್ ನಾವು ನೋಡಿದೆವು ಕೆಲವು ಲೋಕಲ್ ಸೋಷಿಯಲ್ ಮೀಡ್ಯಾದವ್ರು ಕೆಲವು ಪ್ರಶ್ನೆ ಹಾಕಿದರು ಹಿಂದಿ ಚಾನೆಲ್ದವ್ರು ಕೃಷ್ಣ ರೆಡ್ಡಿ ಅವರಿಗೆ ನಾನು ಸ್ವಾಗತ ಮಾಡ್ತೀನಿ ಇನ್ಕ್ವೈರಿ ಮಾಡಿರಿ ಇನ್ಕ್ವೈರಿ ಮಾಡಿರಿ ಅಂತ ಹೇಳ್ತಾರೆ ಕಳ್ತನ ಮಾಡಿದವನು ನಾನು ಕಳ್ತನ ಮಾಡಿನಂತ ಹೇಳ್ತಾರೇನು ಅನ್ನಲ್ಲ ಇದು ಜನರ ನಡು ಸುಮ್ಮನೆ ಒಂದು ಬಂದು ನಾ ಕರೆ ಇದ್ದೀನಿ ಅಂತ ಏನದ ಇವತ್ತು ದತ್ತಾತ್ರೇಯ ಪಾಟೀಲ್ ಅವರು ಏನು ಪ್ರೆಸ್ ಮೀಟ್ ಮಾಡಿದ್ದಾರೆ ಅದಕ್ಕೆ ಆನ್ಸರ್ ಕೊಡೋಕೆ ಇವರು ಅಲ್ಲಂಪು ಪಾಟೀಲ್ ಅವರು ನಿನ್ನೆ ಬಂದಿದ್ದಾರೆ ನಿನ್ನೆ ಕೆಲವು ಸೋಷಿಯಲ್ ಮೀಡಿಯಾದವರು ಕೇಳ್ತಾರೆ ರೆಡ್ಡಿ ಅವ್ರು ಹಿಂಗೆ ಹೇಳಿದ್ದಾರೆ ಹಂಗೆ ಹೇಳಿದಾರ ಅಂತ ಇವತ್ತು ನಿನ್ನೆ ಅಲ್ಲಂಪ್ರಭು ಪಾಟೀಲ್ ತಾಕತ್ ಬಗ್ಗೆ ನಾನು ತಾಕತ್ತಿದೆ ನಾನೇ ಸಿ ಬಿ ಐಗೆ ಕೊಡ್ತೀನಿ ಅಂತ ಹೇಳಿದರು ನಾನು ಅದೇ ನೋಡ್ತಾ ಇದ್ದೀನಿ ಇನ್ನವರೆಗೂ ಸಿ ಬಿ ಐಗೆ ಲೆಟ್ರ್ ಹೋಗ್ಯದೋ ಇಲ್ಲೋ ಅಂತ ಅಲ್ಲಂಪು ಪಾಟೀಲ್ ಅವ್ರದ್ದು ಅದು ಒಂದು ನೋಡ್ ನೋಡ್ತಾ ಇದ್ದವು ಈಗ ಸಿ ಬಿ ಐ ಅವರೇ ಕೊಡ್ತೀನಿ ಅಂತ ಹೇಳಿದಾರಲ್ಲ ಈಗ ಮಾಜಿ ಶಾಸಕರು ದನಿ ಎತ್ತಿದ್ದಾರೆ ವಿರೋಧ ಪಕ್ಷದಾಗ ಮೇಲೆ ದ್ವನಿ ಎತ್ತಬೇಕು ಅವ್ರು ಎತ್ತ ಮೇಲೆ ಇವರು ನಂದೇ ತಾಕತ್ತಿದೆ ನಾನೇ ಸಿ ಬಿ ಐಗೆ ಕೊಡ್ತೀನಿ ಅಂತ ಹೇಳಿದಾರಲ್ಲ ಆ ಸಿ ಬಿ ಐ ಲಿಸ್ಟ್ನಲ್ಲಿ ತಮ್ಮ ಮಗನ ಹೆಸರು ಸೇರಿಸಿ ಕಳ್ಸಿ ಕೊಡಿ ಅಭಿಷೇಕ್ ಪಾಟೀಲ್ ಮೇಲೂ ತನಿಖೆ ಆಗ್ಬೇಕಂತ ಅವಾಗ ಸಿ ಬಿ ಐಗೆ ಕೊಟ್ರಪ್ಪ ಶಾಸಕರು ನಿಜ ಅಂತ ಯಾಕಂದರೆ ಇವತ್ತು ತಮ್ಮ ಮಗನ ಬಗ್ಗೆ ತಾವು ಹೇಳ್ತಾ ಇದ್ದೀರಿ ಇವತ್ತೇನೇನು ಆಗ್ತಾ ಇದೆ ಅಲ್ಲಿ ಏನೇನ್ ಡ್ರಗ್ಸ್ಗಳು ಆಗ್ತಾ ಇದೆ ಏನಾಗ್ತಾ ಆಗ್ತಾ ಇದೆ ಎಲ್ಲಾ ನಿಜವಂತ ಹೊರಗೆ ಬರ್ಲಿ ಅಂತ ನಾ ನಂದು ಹೇಳೋದು ಇಷ್ಟಪಡ್ತೀನಿ ಇಪ್ಪತ್ತಾರು ಸಾವಿರ ಮತ ನಿಂತ ಅಪ್ಪಗೋಡ್ರಿ ಮನೆ ಕೂಡ್ಸಿನ ಅಂತ ಹೇಳ್ತಾರೆ ಅಲ್ಲಂಪುರ ಪಾಟೀಲ್ ಅವ್ರೆ ಅದು ಇಪ್ಪತ್ತಾರು ಸಾವಿರ ಮತ ಹೆಂಗ್ ಸಿಕ್ಕಿದೆ ನೀವ್ ಹೆಂಗ ಗೆದ್ದಿರಿ ನನ್ ಮನೆ ಬಾಗಿಲಿಗೆ ಯಾರ್ಯಾರಿಗೆ ಕಳ್ಸಿರಿ ಅದು ಸಹ ಮರ್ತೋಗಿರಿ ಇವತ್ತು ತಾವು ಇಂಡಿಪೆಂಡೆಂಟ್ ಬರ್ರಿ ಕಡಗ್ ನಿಂದ್ರ ನೀವು ನಾವು ಇಂಡಿಪೆಂಡೆಂಟ್ ಇವತ್ತಿನ ಪರಿಸ್ಥಿತಿಯಾಗ ಇಂಡಿಪೆಂಡೆಂಟ್ ನಿಂದ್ರೆ ಬರ್ರಿ ಯಾರು ಪಾರ್ಟಿ ಬೇಡ ಯಾರು ಗೆಲ್ತಾರೆ ಯಾರಿಗೆ ಹೆಚ್ಚಿಗೆ ಮತ ಬಿಡ್ತವ ಅವೆಲ್ಲ ಗೊತ್ತಾಗ್ತದೆ ಬಿಡ್ರಿ ಅದು ಇಪ್ಪತ್ತು ವರ್ಷ ಅವ್ರ ಅಧಿಕಾರ ಇದ್ದಾಗ ಅವಾಗ ನಿಮಗಿನ್ನೂ ಸೋಲ್ಸಿದಾರೆ ಅವರು ಅದೃಷ್ಟ ರಾಜಕೀಯ ಕುರ್ಚಿಯನ್ನು ಪರ್ಮನೆಂಟ್ ಅಲ್ಲ ಇವತ್ತಿವೆಲ್ಲ ಗೌ ಇದು ಸೊಕ್ಕಿಗೆ ಬಂದು ಮಾತಾಡಂಗಿದು ಇಪ್ಪತ್ತಾರು ಸಾವಿರ ಓಡ್ ತೊಗೊಂಡು ನಾನು ಅಪ್ಪ ಅಪ್ಪಗೌಡ್ರಿಗೆ ನಾನು ಶಕ್ತಿ ತೋರಿಸ ಆ ಶಕ್ತಿ ನಿಮ್ಗೆ ಬರ್ಬೇಕಂದ್ರೆ ನೀವು ಯಾರ್ಯಾರ ಮನೆ ಬಾಗ್ಲಿಗೆ ಹೋಗಿರಿ ಯಾರ್ಯಾರಿಗೆ ನಮ್ಮ ಮನೆ ಬಾಗ್ಲಿಗೆ ಕಳಿಸಿರಿ ಇವೆಲ್ಲ ಹೇಳ್ಕೋತ ಕೂತ್ರೆ ಭಾಳ ಇರ್ತಾವ ಅದಕ್ಕೆ ದಯಮಾಡಿ ಇವೆಲ್ಲ ಬೇಡ ಈಗ ನಮ್ಮ ಲಿಂಗರಾಜ್ ಕಣ್ಣಿ ಅವ್ರ ಬಗ್ಗೆ ಏನು ಇದೆ ಅರೆಸ್ಟ್ ಮಾಡಿದ್ದಾರೆ ಅದು ಸ ಕಳ್ಳ ಅಂತ ಹೇಳ್ರಿ ಇವತ್ತು ಡ್ರಗ್ಸ್ ಎಲ್ಲ ಇವತ್ತು ಸಿಗ್ಬಿದ್ದಿದ್ದಾರೆ ಅಂದರೆ ಇದು ಸಾಮಾನ್ಯ ಮಾತಲ್ಲ ಯಾಕಂದರೆ ಕಲಬುರಗಿ ಜಿಲ್ಲೆದಾಗ ದಕ್ಷಿಣ ಮತಕ್ಷೇತ್ರದಾಗ ಭಾಳಷ್ಟು ಯುವಕರು ಹಾಳಾಗ್ತಾ ಇದ್ದಾರೆ ಇವತ್ತು ವಿರೋಧ ಪಕ್ಷದವರು ನಿನ್ನ ಪ್ರೆಸ್ಮೆಂಟ್ ಮಾಡ್ತ ದತ್ತಾತ್ರೇ ಪಾಟೀಲ್ ಅವರು ಕರೆ ಇದೆ ಈಗ ನೀವು ಅದ್ರ ಮೇಲೆ ಬಂದು ರಿಯಾಕ್ಷನ್ ಮಾಡಿ ನಾನೇ ಸಿಬಿಐಗೆ ಕೊಡ್ತೀನಿ ಅನ್ನೋದು ಕೊಡಿ ನೋಡೋಣ ಅದಕ್ಕೆ ದಕ್ಷಿಣ ಮತಕ್ಷೇತ್ರದಾಗ ಜನರು ಅಭಿವೃದ್ಧಿ ಮಾಡೋದ್ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ರಿ ಅಂತ ನನ್ನ ಶಾಸಕರಿಗೆ ಹೇಳಕ್ ಇಷ್ಟಪಡ್ತೀನಿ ಮಾಡೋ ಸಲುವಾಗಿ ಈ ರೀತಿಯಾಗಿ ಆರೋಪ ಮಾಡ್ತಾ ಇದಾರೆ ಯಾರ ಅಲ್ಲಂಪ್ರಭು ಪಾಟೀಲ್ ಏನ್ ಕ್ಷೇತ್ರದಾಗ ಏನ್ ಅಭಿವೃದ್ಧಿ ಏನ್ ಮಾಡ್ತಾ ಇದ್ರಿ ತೇಜವ್ ಮಾಡಕ ಅಲ್ಲಂಪ್ರಭು ಪಾಟೀಲ್ ಅವರು ಜನರದು ವಿಶ್ವಾಸ ಕಳ್ಕೊಂಡ್ ಬಿಟ್ಟಿದ್ದಾರೆ ಅವ್ರ ಮಕ್ಕಳ ವ್ಯವಹಾರ ಕೊಟ್ಟೆ ಅವ್ರ ಮಕ್ಕಳ ಕೈಯಾಗ ಇವತ್ತ ದತ್ತಾತ್ರೇ ಪಾಟೀಲ್ ಅವ್ರು ಮೂರ್ ಎಮ್ ಎಲ್ ಎ ಅಂದ್ರು ನಾನ್ ನಾಲ್ಕು ಎಮ್ ಎಲ್ ಎ ಇದಾರೆ ಅವ್ರ ಅಂತ ಹೇಳ್ತಾ ಇದೀನಿ ಅಭಿವೃದ್ಧಿ ಇಲ್ಲ ಜನರದಾಗ ಇವತ್ತು ಅವ್ರ ಜೊತೆ ಯಾರ್ಯಾರು ನಿಂತು ಪ್ರೆಸ್ ಬಿಟ್ಟದಾಗಿದ್ದಾರೆ ಅವ್ರೆಲ್ಲಾರು ನಾನು ಹೇಳಿ ಇವ್ರ ಇವ್ರ ಬಗ್ಗೆ ಮಾತಾಡಿದವ್ರು ಇದ್ದಾರೆ ಶಾಸಕ ನಮ್ಗೆ ಏನು ಮಾಡಿಲ್ಲ ಅಂತ ನಾನು ಹೇಳ್ಕೊಟ್ ಕೊಡ್ಲಾ ನನ್ನ ಬಳಿ ದಾಖಲೆಗಳು ಇದೆ ಕೊಡ್ಲಾ ಇವ್ ಅವ್ರು ಏನೇನು ಮಾತಾಡಿದ್ದಾರೆ ಶಾಸಕರ ಬಗ್ಗೆ ಇವತ್ತು ಅವ್ರ ಕಾರ್ಯಕರ್ತರು ಅವ್ರ ಪರವಾಗಿ ಏನು ದುಡಿದಿದ್ದಾರೆ ಅವ್ರಿಗೆ ಕಾಂಟ್ರಾಕ್ಟ್ ಕೆಲಸ ಕೊಡ್ರಿ ಲಿಂಗರಾಜ್ ಕಣ್ಣಿಗೆ ಮತ್ತೆ ಭೀಮ್ರಾಯ್ ಅವ್ರಿಗೆ ಇಪ್ಪತ್ತು ಕೋಟಿ ಕೆಲಸ ಅವ್ರು ಯಾರೋ ಕಾಂಟ್ರಾಕ್ಟರ್ ತರೋ ಅಂತ ಹೋಗ್ತಾ ಇದ್ದಾರಲ್ರಿ ಅಲ್ಲೊಂದು ಪ್ರೂಫರ್ಟ್ ಇಲ್ಲವ್ರಿ ಇಪ್ಪತ್ತು ಕೋಟಿ ಕೆಲಸ ಸಿಂಗಲ್ ಟೆಂಡರ್ ಹೆಂಗೆ ಆಗ್ತದ ಸಿಂಗಲ್ ಟೆಂಡರ್ ಹೆಂಗಾಗ್ತದ ಏನು ಬೇರೆ ಅವರು ಟೆಂಡರ್ ಹಾಕೋರು ಅಲ್ಲಿ ಗತಿ ಇದ್ದಿದ್ದಿಲ್ರಿ ಎಲ್ಲ ನಿಮ್ಮ ಸಡ್ಡಿಂಗ ನೀವು ಲಿಂಗರಾಜ್ ಕಣ್ಣಿಗೆ ಭೀಮ್ರಾಯ್ ಅವರಿಗೆ ಈ ಟೆಂಡರ್ ಆಗಬೇಕು ಇವ್ರು ಸೇರಿ ಇಪ್ಪತ್ತು ಕೋಟಿ ಕೆಲಸ ಮಾಡ್ತಾ ಇದ್ದಾರೆ ಅನ್ಸತ್ತ ಅಲ್ಲಂಪ್ರೂ ಪಾಟೀಲ್ ಅವರೇ ಪ್ರೂವ್ ಮಾಡ್ಕೊಂಡಿದ್ದಾರೆ ಅದಾಗ ಅಭಿಷೇಕ್ ಪಾಟೀಲ್ ಅವರು ಇಲ್ಲ ನಮ್ಮ ಮಗ ಇಲ್ಲಿ ಮಾಡಲ್ಲ ಕಾಂಟ್ಯಾಕ್ಟ್ ಕೆಲಸ ಬಿಜಾಪುರ ಮಾಡ್ತಾ ಇದ್ದಾನೆ ನಾನು ಐವತ್ತು ವರ್ಷದಾಗ ಜೋರ್ಗಿದಾಗ ಮಾಡಿಲ್ಲ ಶಾಪುರದಾಗ ಮಾಡೀನಿ ಅಂದರೆ ನೀವು ಕಳತನ ಮಾಡಿಲ್ಲ ಅಂತ ಒಪ್ಕೊತಾ ಇದ್ದೀರಲ್ಲ ಇವತ್ತು ನೀವು ಇಲ್ಲಿ ತಿಂತ ಇಲ್ಲ ಬೇರೆ ಕಡೆಯವರು ತಿಂತಾ ಇದ್ದೀರಲ್ಲ ಅದಕ್ಕೆ ದಯವಿಟ್ಟು ಮಾತಾಡೋ ಟೈಮಿಗೆ ತಾವು ಇರೇರಿದ್ದೀರಿ ತಮ್ಮ ಬಗ್ಗೆ ನಮ್ಮ ಗೌರವ ಇದೆ ಸ್ವಲ್ಪ ಅಭಿವೃದ್ಧಿ ಬಗ್ಗೆ ಏನು ಮಾತಾಡ್ತಾ ಇದ್ದೀರಿ ಅದು ನೀವು ಸ್ವಲ್ಪ ವಿಚಾರ ಮಾಡಿ ಮಾತಾಡ್ರಿ ಇರೇರಿದ್ದೀರಿ ಯಾಕಂದರೆ ಕೃಷ್ಣಾರೆಡ್ಡಿ ಅವ್ರು ತಿಳ್ಕೋಬೇಕು ನನಗೆ ರಾ ಕಮ್ಮಿ ಇದೆ ರಾಜಕೀಯ ಅನುಭವ ಭಾಳ ಇದೆ ಸಾಹೇ ನಿಮ್ಮದು ರಾಜಕೀಯ ಸರ್ವಿಸು ನನ್ನ ವಯಸ್ಸಿದೆ ನನಗೂ ಅನುಭವ ಇದೆ ಈಗ ಶಕ್ತಿ ಬಿಕ್ತಿ ಬೇಡ ದಕ್ಷಿಣದಾಗ ಮುಂದೆ ನೋಡೋಣ ಯಾರ ಶಕ್ತಿ ಏನಿದೆ ಅಂತ ಮುಂದೆ ತೋರಿಸೋಣ ಅಂತ ಇವತ್ತು ದತ್ತಾತ್ರೇಯ ಪಾಟೀಲ್ ಅವರು ಒಂದು ಮಾತು ಹೇಳಿದರು ಸ್ಯಾಂಡ್ ಮಾಫಿಯಾದಲ್ಲಿ ಅಲಂಪ್ರಭು ಪಾಟೀಲ್ ಅವರ ಮಗ ಇದ್ದಾರೆ ಅನ್ನೋದು ಅದು ಎಷ್ಟು ಸತ್ಯ ಅಂತ ನೋಡಿ ದತ್ತಾತ್ರೇಯ ಪಾಟೀಲ್ ಅವರು ಕುಟುಂಬ ದಕ್ಷಿಣ ಮತ ಕ್ಷೇತ್ರದಾಗ ಇಪ್ಪತ್ತು ವರ್ಷಲಿಂದ ರಾಜಕೀಯ ಮಾಡ್ಕೋದು ಬರ್ತಾ ಇದ್ದಾರೆ ಇವತ್ತು ದತ್ತಾತ್ರೇಯ ಪಾಟೀಲ್ ಕುಟುಂಬದಾಗ ಯಾರು ಈ ದತ್ತಾತ್ರೇಯ ಪಾಟೀಲ್ ಅವ್ರ ಎಮ್ ಎಲ್ ಎ ಇದ್ದಾಗ ಅವ್ರ ಆಗಲಿ ಅವ್ರ ಕುಟುಂಬದವ್ರು ಆಗಲಿ ಯಾರು ರಾಜಕೀಯಲ್ಲಿ ಬಂದಿಲ್ಲ ಯಾರು ಬಂದು ಫೈಲ್ ಇಡ್ಕೊಂಡು ವಿಧಾನಸೌಧದಾಗ ಓಡಾಡಿಲ್ಲ ಇವತ್ತ ಅಲ್ಲಂಪಾ ಪಾಟೀಲ್ ಅವ್ರ ಮನೆಗೆ ಏನು ಪರಿಸ್ಥಿತಿ ಇದೆ ಅಭಿಷೇಕ್ ಎಲ್ಲಿದ್ದಾರೆ ಅವ್ರ ಮಗ ಇನ್ನೊಬ್ಬರು ಎಲ್ಲಿದ್ದಾರೆ ಇನ್ನೊಬ್ಬರು ಡಾಕ್ಟರ್ ಎಲ್ಲಿದ್ದಾರೆ ಇವರೆಲ್ಲ ಫೈಲ್ ತಗೊಂಡು ಪ್ರೇ ಮಾಡ್ಕೋತು ಓಡಾಡ್ತಾ ಇದ್ದಾರೆ ಅದಕ್ಕೆ ಅವ್ರಿಗೆ ಇವ್ರಿಗೆ ಅಷ್ಟೇ ಡಿಫ್ರೆನ್ಸ್ ಅದು ದತ್ತಾತ್ರೇಯ ಪಾಟೀಲ್ ಅವ್ರು ಹೇಳಿದು ಕರೆ ಇರ್ಬೋದು ಯಾಕಂದರೆ ಈಗ ಅಲ್ಲ ಅಭಿಷೇಕ್ ಪಾಟೀಲ್ ಅವರು ಈಗ ಎಲ್ಲ ಕಡೆ ಇನ್ವಾಲ್ವ್ಮೆಂಟ್ ಇದೆ ಅವ್ರದ್ದು ಈಗ ಇನ್ನೊಂದು ಲಿಂಗರಾಜ್ ಕಣ್ಣಿ ಅವರು ಈಗ ಆ ದಿನ ಮುಂಬೈ ಹೋದಾಗ ಏರ್ಪೋರ್ಟ್ದಾಗ ಅಭಿಷೇಕ್ ಪಾಟೀಲ್ ಇದ್ದಾರೆ ಅಂತ ಹೇಳ್ತಾರೆ ಜನ ಅಲ್ಲಿಂದ ಯಾವ ರಾಜಕಾರಣಿಗಳಿಗೆ ಎಂ ಪಿಗ ಫೋನ್ ಮಾಡಿದ್ದಾರೆ ಇವೆಲ್ಲ ಸುದ್ದಿಗಳು ಹೊರಗೆ ಬರ್ತಾ ಇದೆ ಈಗ ಫಸ್ಟ್ ಆಫ್ ಆಲ್ ಸಿ ಬಿ ಐಗೆ ನಮ್ಮ ಶಾಸಕರು ಲೆಟ್ರ್ ಕೊಡಬೇಕು ಶಾಸಕರು ಲೆಟರ್ ಕೊಟ್ಟಾಗೆ ಸಿ ಬಿ ಐ ಈಗ ಮಹಾರಾಷ್ಟ್ರದಾಗ ಈಗ ಬಿ ಜೆ ಪಿ ಗೌರ್ಮೆಂಟ್ ಇದೆ ಅದು ಅವರು ಮುಂದಿನ ತನಿಖೆ ಅವ್ರು ಮಾಡ್ತಾರೆ ಈಗ ನಿನ್ನೆ ಚಂದ್ ಪಾಟೀಲ್ ಅವ್ರ ಅಪ್ಪಗೌಡರು ಹೇಳಿದಾರೆ ಮಹಾರಾಷ್ಟ್ರ ನಮ್ಮ ಸರ್ಕಾರ ಇದೆ ನಾವು ಮಾತಾಡಿ ಅಲ್ಲಿ ಇನ್ಫ್ಲುಯೆನ್ಸ್ ಮಾಡ್ತು ಅಂತ ಈಗ ಫಸ್ಟ್ ಈಗ ಶಾಸಕರೇ ಈಗ ಲೆಟ್ರ್ ಕೊಡ್ತೀನಿ ಸಿ ಬಿ ಐಗೆ ಅಂದಾಗ ಈಗ ಅವ್ರ ಇನ್ಫ್ಲುಯೆನ್ಸ್ ಇವ್ರ್ ಇನ್ಫ್ಲುಯೆನ್ಸ್ ಸ್ಟ್ರಾಂಗ್ ಆಗಿ ಇನ್ಕ್ವೈರಿ ಆಗ್ತದೆ ಅಂತ ನನಗೆ ಅನಿಸ್ತಾ ಇದೆ ನಮ್ಮ ಭಾಗದಾಗ ಡ್ರಗ್ಸ್ ಮಾಫಿಯಾಗಳು ಎಲ್ಲ ಹೊರಗೆ ಬರ್ತಾರೆ ಅಂತ ನನ್ಗೆ ಅನಿಸ್ತಾ ಇದೆ ಇಷ್ಟು ಡ್ರಗ್ಸ್ ಮಾಫಿಯಾ ನಡೀತಾ ಇದೆ ಜಿಲ್ಲೆಯಲ್ಲಿ ಆದರೂ ಕೂಡ ಯಾಕೆ ಕಾನೂನು ಸುವ್ಯವಸ್ಥೆ ಹರಿಗಟ್ಟಿದೆ ನೋಡಿ ಸರ್ ಕಾನೂನ ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಕಮಿಷನರ್ ಸಾಹೇಬರು ಬಂದಂಗಿಂದು ಭಾಳಷ್ಟು ಡ್ರಗ್ಸ್ ಕೇಸಸ್ ಆಗಲಿ ಸ್ವಲ್ಪ ಸೀಸ್ ಮಾಡಿದ್ದಾರೆ ಇವತ್ತು ಈ ಕೆಲವು ನಾಯಕರು ಈಗ ಪೊಲೀಸರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಈಗ ಅವ್ರ ಡ್ಯೂಟಿ ಅವ್ರು ಮಾಡ್ತಾಯಿದ್ದಾರೆ ಪೊಲೀಸರಿಗೆ ಡಿಲಾ ಬಿಡಬೇಕು ಈಗ ಪೊಲೀಸರಿಗೆ ಈಗ ಅವನಿಗೊಮ್ಮೆ ಕಳ್ಳ ಹೇಳ್ಕೊಂಡು ಬಂದರೆ ಅವನು ನಾಲ್ಕು ಮಂದಿ ರಾಜಕಾರಣಿಗಳು ಫೋನ್ ಮಾಡ್ತಾರೆ ಅದು ಫಸ್ಟ್ ನಿಲ್ಲಿಸ್ಬೇಕು ರಾಜಕಾರಣಿಗಳು ಅವ್ರು ಡ್ಯೂಟಿ ಅವ್ರಿಗೆ ಮಾಡೋಕ್ ಕೊಡಬೇಕು ಅವಾಗ ಪೊಲೀಸರು ಕರೆಕ್ಟಾಗಿ ಡ್ಯೂಟಿ ಮಾಡ್ತಾರೆ ಈಗ ಪೊಲೀಸರು ಡ್ಯೂಟಿ ಮಾಡ್ತಾ ಇಲ್ಲ ಆ ಸರ್ಕಲ್ ಇನ್ಸ್ಪೆಕ್ಟರ್ ಡ್ಯೂಟಿ ಮಾಡ್ತಾ ಇಲ್ಲ ಅವ್ರಿಗೆ ಆದಿ ಕೆಡಿಸ್ತಾ ಇದ್ದಾರೆ ಯಾರು ಇದೇ ರಾಜಕಾರಣಿಗಳ ಕೆಡಿಸ್ತಾ ಇದ್ದಾರೆ ಇವತ್ತು ನಾನು ಒಂದು ರಾಜಕಾರಣಿ ಇದ್ದೀನಿ ಯಾರೊಬ್ಬ ನಮ್ಮ ಕ್ಷೇತ್ರದ ಕಳ್ತನ ಮಾಡಿದಾನೆ ಯಾವ ಗಲಾಟೆ ಮಾಡಿದಾನೆ ನಾನು ರೆಕಮೆಂಡ್ ಮಾಡಲ್ಲ ಕಾನೂನು ರೀತಿಯಲ್ಲಿ ಮೇಲೆ ತನಿಖೆ ಮಾಡಿ ಅವನಿಗೆ ಎಲ್ಪ್ ಮಾಡಿ ಇಲ್ಲಾಂದ್ರೆ ಒದ್ದು ಒಳಗಾಕ್ರಿ ಅಂತೀನಿ ಈಗ ಈಗ ಈಗೇನು ನಡೀತಾ ಇದೆ ಕಲಬುರಗಿನಲ್ಲಿ ಗಳು ನಡೀತಾ ಇದೆ ಒಬ್ಬ ಆರೋಪಿಗೋದ್ರೆ ಹತ್ತು ಮಂದಿ ಎಮ್ ಎಲ್ ಎಲ್ಲ ಮಿನಿಸ್ಟರ್ ಎಲ್ಲ ಫೋನ್ ಮಾಡ್ತಾ ಇದ್ದಾರೆ ದಯವಿಟ್ಟು ಅದು ಎಲ್ಲ ನಿಲ್ಲಿಸಿ ಪೊಲೀಸರ ಮೇಲೆ ಪ್ರೆಷರ್ ನಿಲ್ಸಿ ಅವಾಗ ಅವ್ರಿಗೆ ಬಿಟ್ಕೊಡಿ ಅವ್ರ ಕಾನೂನು ರೀತಿಯಲ್ಲಿ ಅವ್ರ ಕೆಲಸ ಏನು ಮಾಡೋಕೆ ಅವ್ರಿಗೆ ಕೊಟ್ರೆ ಅವರು ಕಾನೂನು ಕೆಲಸ ಮಾಡ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸ್ವತಃ ಅವರಿಗೆ ಪವರ್ಸ್ ಇದೆ ರೈಡ್ಸ್ ಇದೆ ಏನ್ರಿ ಇವತ್ತು ಪೊಲೀಸ್ ಅಂದರೆ ಇವತ್ತು ಎದುರು ಸಂಬಂಧ ಇರ್ತಾರೆ ಒಂದು ಕಾನೂನು ಚೌಕಟ್ಟಿನಲ್ಲಿ ಒಂದು ನ್ಯಾಯ ಸಿಗ್ಬೇಕು ಜನರಿಗೆ ಸಾರೋ ಅಂತ ಪೊಲೀಸರಿಗೆ ಇಟ್ಟಿರ್ತಾರೆ ಈಗ ಪೊಲೀಸರು ಯಾರಿಗೋ ಒಬ್ರು ಹಿಡ್ಕೊಂಡು ಬಂದಾಗ ಇನ್ಫ್ಲೂಯೆನ್ಸ್ ಯಾಕೆ ಮಾಡ್ತೀರಿ ಬಿಟ್ಕೊಡ್ರಿ ಅವ್ರು ರೂಟಿ ಅವ್ರು ಮಾಡಿ ತೋರಿಸ್ತಾರೆ ನಿಮಗೆ ಈಗ ಹಂಗ ನೀವು ಎಲ್ಲ ಬಿಟ್ಕೊಡ್ರಿ ಎಷ್ಟೋ ಈಗ ಡ್ರಗ್ಸ್ ಮಾಫಿಯಾಗಳು ಸಿಗ್ತಾರ ಈಗ ನಾವು ಪೊಲೀಸರಿಗೆ ಯಾಕೆ ಕ್ಲೀಮ್ ಮಾಡಬೇಕು ರೀ ಈಗ ಅವ್ರ ಮೇಲೆ ದಬಾವ್ ಅವ್ರ ಮೇಲೆ ಪ್ರೆಷರ್ ಇದ್ದಾಗ ಅವ್ರು ಏನು ಮಾಡೋಕ್ ಬರಲ್ಲ ಮಜಬೂರಾಗಿ ಇಲ್ಲಾಂದ್ರೆ ಹೆತ್ತು ಟ್ರಾನ್ಸ್ಫರ್ ಮಾಡಾಕ್ತಾರೆ ಇದು ಪೊಲೀಸ್ ಇಲಾಖೆ ಸರ್ಕಾರ ಇದ್ದಾಗ ಅದು ಸ ಸಹಜ ಇರುತ್ತೆ ಯಾವ ಸರ್ಕಾರ ಇದ್ದಾಗ ಬಿ ಜೆ ಪಿ ಸರ್ಕಾರ ಇದ್ದಾಗ ಬಿಜೆಪಿ ಕೈಯಾಗ ಅವ್ರ ಮಾತು ಹೇಳಿದ್ರು ಮಂತ್ರಿಗಳು ಹೇಳಿದು ಕೇಳ್ಬೇಕಾಗ್ತದ ಅದು ಹೇಳೋದು ಅವ್ರ ಮೇಲೆ ದಬಾವ್ ಮಾಡೋದು ಕಮ್ಮಿ ಮಾಡ್ರಿ ಅಂತ ನಾವ್ ಹೇಳ್ತಾ ಇದ್ದೇವು ಇವತ್ತ ಪೊಲೀಸರು ರಾಜಕಾರಣಿ ಗೊಂಬೆ ಆಗಿ ಕೆಲಸ ಮಾಡ್ತಾ ಇದ್ದಾರ ಅಂತ ಹೇಳ್ತಾ ಆ ಆತರ ಮಾಡಿದಾರು ರಾಜಕಾರಣಿಗಳು ಪೊಲೀಸರಿಗೆ ದಿಲ್ಲಾ ಬಿಡ್ರಿ ಅವ್ರು ಡೂಟಿ ಅವ್ರಿಗೆ ಮಾಡ್ಲಾಕ್ ಕೊಡ್ರಿ ನೋಡ್ರಿ ಮತ್ತೆ ಕ್ರೈಮ್ ಹೆಂಗ್ ಕಂಟ್ರೋಲ್ ಆಗ್ತದೆ ನಮ್ಮ ಭಾಗದಾಗ ಮತ್ತೆ ಹೆಂಗ್ ಡ್ರಗ್ಸ್ ಮಾಫಿಯಾಗಳು ಹೊರಗೆ ಬರ್ತಾರೆ ಅಂತ ಹೇಳಕ್ ಇಷ್ಟಪಡ್ತಾರೆ ಪ್ರಶ್ನೆ ಕಲಬುರ್ಗಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಕಲಬುರ್ಗಿಯಲ್ಲಿ ಸ್ಯಾಂಡ್ ಮಾಫಿಯಾ ಫುಡ್ ಮಾಫಿಯಾ ಎಲ್ಲ ಹೆಚ್ಚಾಗಿದೆನಾ ಅಂತ ನೋಡಿ ಈಗ ಈಗ ಏನಿದೆ ಅಂದ್ರೆ ಸನ್ಮಾನ್ಯ ಇಲ್ಲಿದ್ದಂತ ಜಿಲ್ಲಾ ಉಸ್ತುವಾರಿಗಳ ಬಗ್ಗೆ ಒಂದು ಬ್ರ್ಯಾಂಡ್ನು ಮಾಡ್ಕೊಂಡು ಬಿಟ್ಟಿದ್ದಾರೆ ಬಿ ಜೆ ಪಿದವರು ಕೆಲವು ಬೇರೆ ಬೇರೆ ಪಾರ್ಟಿದವರು ಈಗ ನಾ ಏನಂತೀನಂದರೆ ನಾನು ಅವರು ಫೇವರ್ದಾಗ ನಾನು ಮಾತಾಡ್ತಾ ಇಲ್ಲ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಆರೋಪ ಮಾಡಿರಿ ಈಗ ಎಲ್ಲದಕ್ಕ ಸುಮ್ಮನೆ ಅವ್ರ ಹೆಸರು ಇನ್ವಾಲ್ವ್ಮೆಂಟ್ ಮಾಡಿ ಅದಕ್ಕೆ ರಾಜಕೀಯ ಕಲರ್ ತೊಗೊಂಬೋದು ಅಂತ ನಮ್ಮವ್ರಿಗೂ ಹೇಳ್ತೀನಿ ನಮ್ಮ ಇವತ್ತು ನಮ್ಮ ಬಿ ಜೆ ಪಿದವರು ಇವತ್ತು ನಮ್ಮ ಅಲಯನ್ಸ್ ಪಕ್ಷ ಇದ್ದಿರೋಕ್ಕೂ ಅವ್ರಿಗೂ ಹೇಳ್ತೀನಿ ಈಗ ಸ್ಟೇಟ್ ಲೀಡ್ರ್ಗಳು ಬಹಳಷ್ಟು ಹಿಂದಕ್ಕೆ ನೋಡ್ರಿ ನೀವು ಟ್ರ್ಯಾಕ್ ತೆಗೆದು ಬಹಳ ಜನ ಬಂದು ಇಲ್ಲಿ ಪ್ರೊಟೆಸ್ಟ್ ಮಾಡಿದ್ರು ಅವೆಲ್ಲ ಬೇರೆ ಡೆವಲಪ್ಮೆಂಟ್ ಬಗ್ಗೆ ನಾವ್ ಚರ್ಚೆ ಮಾಡಬೇಕು ಡೆವಲಪ್ಮೆಂಟ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ಬೇಕಂತ ನಮ್ನ್ ಹೇಳೋದು ಅಷ್ಟೇ